ವೈದ್ಯರ ನಿರ್ಲಕ್ಷ್ಯ, ರಾಂಪುರ ಲೋಟಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ತಾಯಿ ಮಗು ಸಾವು, ಮುಗುಲಿ ಮುಟ್ಟಿದ ಹೆತ್ತವರ ಆಕ್ರಂದನ. ವೈದ್ಯರ ನಿರ್ಲಕ್ಷ್ಯದಿಂದ ತಾಯಿ ಮಗು ಇಬ್ಬರು ಮೃತಪಟ್ಟಿರುವ ಘಟನೆಯು ರಾಂಪುರ ಗ್ರಾಮದ ಲೋಟಸ್ ಆಸ್ಪತ್ರೆಯಲ್ಲಿ ಕಳೆದ ರಾತ್ರಿಯಂದು ನಡೆದಿದೆ. ವೃತ್ತಿಯಲ್ಲಿ ಶಿಕ್ಷಕಿಯಾಗಿದ್ದ 30 ವರ್ಷದ ಪವಿತ್ರ ವೈದ್ಯರ ನಿರ್ಲಕ್ಷ್ಯದಿಂದ ಮೃತಪಟ್ಟಿದ್ದಾಳೆ ಎಂದು ಆರೋಪಿಸಲಾಗಿದೆ. ಈಕೆಯು 6 ತಿಂಗಳು ಗರ್ಭಿಣಿಯಾಗಿದ್ದು ರಾಂಪುರ ಗ್ರಾಮದಲ್ಲಿರುವ ಲೋಟಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಪಾಸಣೆಗೆಂದು ಕರೆದುಕೊಂಡು ಹೋದಾಗ ಲೋಟಸ್ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಮಾಡಲಾಗಿತ್ತು. ಸ್ಕ್ಯಾನಿಂಗ್ ವರದಿಯಲ್ಲಿ ಮಗುವಿನ ಹೃದಯ ಬಡಿತ ನಿಂತಿದೆ. ಈ ಬಗ್ಗೆ ಇನ್ನೂ ಹೆಚ್ಚು ಸ್ಪಷ್ಟೀಕರಣಕ್ಕಾಗಿ ಬಳ್ಳಾರಿ ಕ್ಲಾರಿಟಿ ಡಯಾಗ್ನೋಸ್ಟಿಕ್ ಸೆಂಟರ್ಗೆ ತೆರಳಿ ಸ್ಕ್ಯಾನಿಂಗ್ ಮಾಡಿಸಿಕೊಂಡು ಬರಲು ವೈದ್ಯರು ತಿಳಿಸಿದ್ದರು. ಸ್ಕ್ಯಾನಿಂಗ್ ಮಾಡಿಸಿಕೊಂಡು ಪುನಃ ವಾಪಸ್ಸು ಬರುವಂತೆ ವೈದ್ಯರು ಹೇಳಿದ್ದರು. ರಾಂಪುರ ಲೋಟಸ್ ಆಸ್ಪತ್ರೆಗೆ ಮಂಗಳವಾರ ರಾತ್ರಿ 7 ಗಂಟೆಗೆ ಕರೆದುಕೊಂಡು ಬಂದಾಗ ಮಗು ತಾಯಿ ಹೊಟ್ಟೆಯಲ್ಲಿ ಸಾವನ್ನಪ್ಪಿದೆ. ಹಾಗಾಗಿ ಶಸ್ತ್ರಚಿಕಿತ್ಸೆ ಮಾಡಿ ಮಗುವನ್ನು ಹೊರ ತೆಗೆಯುತ್ತೇವೆ, ಇದಕ್ಕೆ 28,000 ರು ಖರ್ಚಾಗುತ್ತದೆ ಎಂದು ತಿಳಿಸಿದ್ದರು. ಆಸ್ಪತ್ರೆಗೆ ದಾಖಲಿಸಿಕೊಂಡು ಬಹಳ ಸಮಯವಾದರೂ ಕೂಡ ತಡರಾತ್ರಿ 12:40ಕ್ಕೆ ಮಹಿಳೆಯನ್ನು ಶಸ್ತ್ರಚಿಕಿತ್ಸೆಗೆಂದು ಕರೆದುಕೊಂಡು ಹೋದಾಗ ಪವಿತ್ರಳಿಗೆ IBP ಹಾಗೂ ಹೃದಯಾಘಾತ ಉಂಟಾಗಿ ಮೃತಪಟ್ಟಿದ್ದಾಳೆ ಎಂದು ವೈದ್ಯರು ಹೇಳಿದ್ದಾರೆ. ಶಸ್ತ್ರಚಿಕಿತ್ಸೆಯಿಂದ ಮಗುವಿನ ಹೊರ ತೆಗೆದಿದ್ದು ಮಗುವಿನ ಜೊತೆ ತಾಯಿಯು ಕೂಡ ಮೃತಪಟ್ಟಿದ್ದಾಳೆ ಎಂದು ವೈದ್ಯರು ದೃಢಪಡಿಸಿದ್ದಾರೆ. ತುರ್ತು ಸಮಯದಲ್ಲಿ ಚಿಕಿತ್ಸೆ ನೀಡದೆ ವೈದ್ಯರು ನಿರ್ಲಕ್ಷ್ಯ ಮಾಡಿದ್ದಾರೆ ಎಂದು ಆರೋಪಿಸಿ ಮೃತಪಟ್ಟ ಪವಿತ್ರಾಳ ಗಂಡ ಶಶಿಧರ್ ಆಸ್ಪತ್ರೆಯಾದ ವೈದ್ಯರಾದ ಡಾಕ್ಟರ್ ಶಬ್ಬೀರ್, ಡಾಕ್ಟರ್ ಶ್ರೀದೇವಿ ಸೇರಿದಂತೆ ಲೋಟಸ್ ಆಸ್ಪತ್ರೆಯ ಹಲವರ ವಿರುದ್ಧ ರಾಂಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಇತ್ತ ಇರುವ ಒಬ್ಬ ಮಗಳನ್ನು ಕಳೆದುಕೊಂಡು ತಂದೆ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನೊಂದೆಡೆ ನಮಗೆ ನಮ್ಮ ಸ್ಕೂಲ್ ಟೀಚರ್ ನಮಗೆ ಬೇಕೇ ಬೇಕು, ವಾಪಸ್ಸು ಕೊಡಿ ಎಂದು ವಿದ್ಯಾರ್ಥಿಗಳು ಬಿಕ್ಕಿ ಬಿಕ್ಕಿ ಅಳುತ್ತಿರುವ ದೃಶ್ಯ ಕಂಡು ನೆರೆದವರಲ್ಲಿ ಕಣ್ಣೀರು ಒದ್ದೆಯಾಗಿದ್ದವು. ಏನೇ ಆಗಲಿ ಸಕಾಲಕ್ಕೆ ಚಿಕಿತ್ಸೆ ನೀಡದೆ ವಿಳಂಬ ಮಾಡಿ ತಾಯಿ ಮತ್ತು ಮಗುವಿನ ಸಾವಿಗೆ ಕಾರಣವಾದ ವೈದ್ಯರಿಗೆ ತಕ್ಕ ಶಿಕ್ಷೆಯಾಗಬೇಕು ಎಂಬುದೇ ಸಾರ್ವಜನಿಕರ ಆಗ್ರಹವಾಗಿದೆ.
ಲೋಟಸ್ ಹಾಸ್ಪಿಟಲ್ ಅನುಮತಿ ಕೊಟ್ಟಂತ ಮೇಲಾಧಿಕಾರಿ.
ಬಳ್ಳಾರಿಗೆ.
ಹ್ಮ್.
ಬಳ್ಳಾರಿಗೆ ಹೋಗಿ ಅವರು ಇಲ್ಲಿ ಬಂದು
ನಿನ್ನೆ ಎಷ್ಟು ಗಂಟೆಗೆ ಇಲ್ಲಿ ಫಸ್ಟ್ ಬಂದ್ರಿ?
ಎಲ್ಲಿ ಇಲ್ಲಿ ಬೆಳಗ್ಗೆನೆ 10, 10:30 ಬಂದಿದ್ವಿ ಇಲ್ಲಿ.
ಹ್ಮ್.
ಬೆಳಗಿನ ಜಾವ,
ಬೆಳಗಿನ ಜಾವ, ಬೆಳಗ್ಗೆ 10 ಗಂಟೆ.
ಬೆಳಗ್ಗೆ ಇಲ್ಲಿ
ಬೆಳಿಗ್ಗೆ 10 ಗಂಟೆ. ಹಾಂ ಹಾಂ ಹಾಂ.
10 ಗಂಟೆಗೆ 11 ಗಂಟೆಗೆ ಇತ್ತಲ್ಲ ಸ್ಕ್ಯಾನಿಂಗ್.
ಏನು ಹೇಳಿದ್ರು ಇಲ್ಲಿ?
ಏನ್ ಹೇಳಿದ್ರೆ ಅವ್ರು ಬಂದ್ರು ಸರ್, ನಮ್ಮ ಮಳೆಯ ಮಗಳು ನಾವು ಬಂದಿರೋ ಸರ್.
ಹಾಂ ಹಾಂ.
ಇವರು ಪಾಪನಿಕೆ ಮನೆಗಿದ್ರು.
ಪಾಪನಿಕ್ಕೆ ಮನೆಗೆ ಇನ್ನೇನ್ ಮಾಮೂಲಿ ತೋರ್ಸ್ಕೊಂಡು ತಿಂಗಳ ತಿಂಗಳ ಸ್ಕ್ಯಾನ್ ಮಾಡ್ಸ್ಕೊಂಬರೋದು ಸರ್.
ಅವರು ಮಾವ ಅಳಮಯ್ಯ ಮಗಳು ಬರೋದು.
ಇಲ್ಲೇ ಮಾಡಿಸ್ತಿದ್ರಾ ನೀವು ತಿಂಗಳ ತಿಂಗಳ?
ಇಲ್ಲಿ ಮಾಡ್ಸಿದಾರೆ, ಎಲ್ಲೆಲ್ಲಿ ಮಾಡ್ಸಿದಾರೆ.
ಹಾಂ ಹಾಂ ಹಾಂ
ಅಲ್ಲಿ ನಮ್ ಕಡೆಗೆ ಬಂದಾಗ ಅಲ್ಲಿ ಮಾಡ್ಸಾರು, ಇಲ್ಲಿ ಮಾಡ್ಸಿದಾರೆ. ಎರಡ್ ಸತಿನ ಏನೋ ಮಾಡ್ಸಿರ್ಬೇಕು ಇಲ್ಲಿ ಅಷ್ಟೇ.
ಹಾಂ ಹಾಂ.
ಅಲ್ಲಿ ಎಲ್ಲ ನಮ್ಮ ಕಡೆ ಬಂದು ಅಲ್ಲಿ ಶಿವಮೊಗ್ಗ ಎಲ್ಲ ಸ್ಕ್ಯಾನ್ ಮಾಡಿಸಿದ್ದಾರೆ, ತರೀಕೆರೆ ಎಲ್ಲ ಮಾಡಿಸಿದ್ದಾರೆ.
ಹ್ಮ್ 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 ಇಲ್ಲ,
ಅಲ್ಲೆಲ್ಲ ನಾರ್ಮಲ್ ಚೆನ್ನಾಗಿತ್ತು ಪಾಪ. ಇಲ್ಲಿ ಬಂದಾಗ ಈ ಥರ ಆಯ್ತು.
ಡಾಕ್ಟ್ರ್ ಏನು ಹೇಳಿದ್ರು ಇಲ್ಲಿ ಹೋಗ್ಬೇಕು ಬಳ್ಳಾರಿಗೆ ಹೋಗೋಕ್ಕಿಂತ ಮುಂಚೆ?
ಏನು ಹೇಳಿದ್ರ ಸಹ ಅದು ಗೊತ್ತಿಲ್ಲ ನಮಗೆ, ಇದಿಲ್ಲ ಸಹ. ಅವರು ನಮ್ಮ ಒಳಿಯೇ ಇತ್ತು.
7:20ಕ್ಕೆಲ್ಲ ನಾವು ಬಳ್ಳಾರಿಂದ ವಾಪಸ್ ಬಂದಿದ್ದು ಸರ್. 7:20ಕ್ಕೆ ಅಡ್ಮಿಟ್ ಆಗಿದ್ದೀವಿ ಇಲ್ಲಿ ಹಾಸ್ಪಿಟ್ಲಲ್ಲಿ.
ರೆಗ್ಯುಲರ್ ಯಾವ ಹಾಸ್ಪಿಟ್ಲ್ ತೋರಿಸ್ತಿದ್ವಿ?
ರೆಗ್ಯುಲರ್ ಸರ್ ನಾವು ಚಿಕ್ಕಮಗಳೂರು ಡಿಸ್ಟಿಕ್ಕು ಅಲ್ಲಿ ತೋರಿಸ್ತಾ ಇದ್ದು. ಈಗ 6 ಮಂತ್ 5 ಮಂತ್ಸಿಗೆ ಸ್ಕ್ಯಾನಿಂಗ್ ಮಾಡಿದ್ಮೇಲೆ ಅವ್ರು 15 ಡೇಸಿಗೆ ಒಂದ್ಸತಿ ಬರೋಕೆ ಹೇಳಿದರು. ನಾವು 15 ಡೇಸಿಗೆ ಒಂದ್ಸತಿ ಇಲ್ಲಿ ಜಾಬ್ ಮಾಡ್ತಾ ಇರೋರು ಅಲ್ಲಿಗೆ ಹೋಗಿ ತೋರ್ಸೋಕ್ಕಾಗಲ್ಲ, ಜರ್ನಿ ಮಾಡಿದ್ರೆ ತೊಂದರೆ ಆಗುತ್ತೆ ಅಂದಿದ್ದಕ್ಕೆ ಇಲ್ಲೇ ಲೋಟಸ್ ಹಾಸ್ಪಿಟ್ಲ್ ಹತ್ರ ಇತ್ತಲ್ಲ, ಹಂಗಾಗಿ ನಾವು ಈ ಹಾಸ್ಪಿಟ್ಲನ್ನ ಕನ್ಸಲ್ಟ್ ಮಾಡೋಕ್ಕೆ ಟ್ರೈ ಮಾಡಿ ಮೋಸ ಮಾಡ್ಕೊಂಡಿದ್ದೀವಿ ಸರ್. ನಾವು ಲೋಟಸ್ ಹಾಸ್ಪಿಟ್ಲಿಗೆ ಹೋಗಿದ್ದು ಸರ್. ಸ್ಕ್ಯಾನಿಂಗಿಗೆ ಅಂತ ಬರೋಕ್ಕೆ ಹೇಳಿದ್ರು. ಸ್ಕ್ಯಾನಿಂಗಿಗೆ ಹೋದಾಗ ಬೆಳಿಗ್ಗೆ 11 ಗಂಟೆಗೆ ಬರೋಕ್ಕೆ ಹೇಳಿದ್ರು. 11 ಗಂಟೆಯಿಂದ 2 ಗಂಟೆ ತನಕ ನಮ್ಮನ್ನು ಡಾಕ್ಟ್ರು ಬಂದಿರಲಿಲ್ಲ, ಕಾಯಿಸಿದ್ರು ಅಲ್ಲಿ. ಅಲ್ಲಿ ಆದಮೇಲೆ 2 ಗಂಟೆ ನಮ್ಮನ್ನು ಸ್ಕ್ಯಾನಿಂಗಿಗೆ ತಗೊಂಡ್ರು. ಸ್ಕ್ಯಾನಿಂಗಲ್ಲಿ ಪಾಪುದು ಬ್ಲಡ್ಡು ಹಾರ್ಟ್ ಬೀಟು ನಿಂತಿದೆ, ಪಾಪು ಡೆತ್ ಆಗಿದೆ ಅಂತೇಳಿ ಕನ್ಫರ್ಮ್ ಮಾಡಿದರು. ಕನ್ಫರ್ಮ್ ಮಾಡಿ ಆದಮೇಲೆ ಇನ್ನೊಂದ್ಸತಿ ಕನ್ಫರ್ಮೇಷನ್ ನಮ್ಮನ್ನು ಬಳ್ಳಾರಿಗೆ ಕಳಿಸಿದ್ರು ಸರ್. ಬಳ್ಳಾರಿಂದ ನಾವು ಬಳ್ಳಾರಿಗೆ ಹೋಗಿ ಮತ್ತೆ ರಿಟರ್ನ್ ರಿಪೋರ್ಟ್ ತಗೊಂಬರೋದ್ರೊಳಗೆ 7 ಗಂಟೆ ಆಯಿತು. 7 ಗಂಟೆ ಬಂದಾಗ ಅಲ್ಲಿ ಡಾಕ್ಟ್ರು ನಮ್ಮನ್ನು ಕನ್ಸಲ್ಟ್ ಮಾಡಿದ ಡಾಕ್ಟ್ರು ಇರಲಿಲ್ಲ. ಹಂಗಾಗಿ ಅಡ್ಮಿಟ್ ಮಾಡ್ಕೊಂಡ್ರು. ಅಡ್ಮಿಟ್ ಮಾಡ್ಕೊಂಡು 11 ಗಂಟೆಗೆ ಇದು ಸಿಸರಿನ್ ಮಾಡ್ತೀನಿ ಅಂತ ಹೇಳಿದರು. ಸಿಸರಿನ್ ಮಾಡೇ ತೆಗಿಬೇಕು ಅಂತ ನಮಗೆ ಹೇಳಿದರು ಸರ್. ನಾರ್ಮಲ್ ಮಾಡೋಕ್ಕಾಗಲ್ಲ, ಸಿಸರಿನ್ ಮಾಡೇ ತೆಗಿಬೇಕು ಅಂತ ಹೇಳಿದರು. ಸಿಸರಿನ್ ಮಾಡಿ ತೆಗಿತೀವಿ, 11 ಗಂಟೆ ಅಷ್ಟೊತ್ತಿಗೆ ಬರ್ತೀವಿ, ವೆಯ್ಟ್ ಮಾಡಿ ಅಂತಂದರು. ನಾವು 11 ಗಂಟೆ ತನಕ ವೆಯ್ಟ್ ಮಾಡಿದ್ದು. ವೆಯ್ಟ್ ಮಾಡಿದರು ನಾವು ಅವರು ಡಾಕ್ಟ್ರು ಬಂದಿದ್ದು 12:50ಕ್ಕೆ. ಆಮೇಲೆ 1 ಗಂಟೆಗೆ ನಮ್ಮ ಮನೆಯವ್ರನ್ನ ಕರ್ಕೊಂಡು ಶಸ್ತ್ರಚಿಕಿತ್ಸಾ ಕೊಠಡಿ ಒಳಗೆ ಹೋಗಿ 1:30ಗೆ ನಮಗೆ ಅವ್ರದ್ದು ಹಾರ್ಟ್ ಬೀಟ್ ನಿಂತಿದೆ ಮತ್ತು ಹಾರ್ಟ್ ಅಟ್ಯಾಕ್ ಆಗಿದೆ, BP ಜಾಸ್ತಿ ಆಗಿದೆ ಅಂತ ಹೇಳಿ ಇದು ಮಾಡಿದ್ರು ಸರ್. ನಮಗೆ ಈ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯತನವೇ ಮತ್ತು ಸಮಯ ವಿಳಂಬವೇ ನಮಗೆ ಮುಖ್ಯ ಕಾರಣ ಅಂತ ಗೊತ್ತು ಮೇಲ್ನೋಟಕ್ಕೆ ಕಾಣ್ತಾ ಇದೆ ಸರ್. ಹಾಗಾಗಿ ನಮಗಾಗಿರೋಂಥ ಪರಿಸ್ಥಿತಿ ಬೇರೆಯವ್ರಿಗೆ ಆಗಬಾರ್ದು ಅಂತ ಈ ಮೂಲಕ ಎಲ್ಲರಲ್ಲೂ ಕೇಳ್ಕೊಂತೀವಿ ಸರ್.
ನನ್ನ ಮೊಮ್ಮಗಳ ನೋಡ್ಕೊಳ್ಳೋದು ನಾವೇ ಸರ್, ನಮ್ಮ ಮನೆಯವರು ನಾವೇ. ಹಂಗಾಗಿ ನಾವು ಶನಿವಾರ ಬರ್ತಿದ್ವಿ, ಹೋಗ್ತಿದ್ವಿ. ಶನಿವಾರ ಬಂದು ಒಂದು 2 ದಿವಸ ಬಿಟ್ಟು ಹೋಗೋಣ ತಡಿ ಅಂತ ಅಳಮೈನೂ ಹೇಳಿದ್ರು, ಮಗಳು ಹೇಳಿದ್ರು, ಇದ್ದು. ಆಮೇಲೆ ನಿನ್ನೆ ಏನಾಯ್ತು, ನಿನ್ನೆ ಬೆಳಗ್ಗೆ 6 ಗಂಟೆ ಬಸ್ಸಿಗೆ ಹೋಗೋಣ ಅಂತ ಹೊರಟಿ ಸರ್. ಅಪ್ಪ ಇವತ್ತು ಒಂದು ದಿವಸ ಇದ್ದು ಆರಾಮಾಗಿ ನಾವು ಹಾಸ್ಪಿಟ್ಲಿಗೆ ಹೋಗ್ಬರ್ತೀವಿ. ಸ್ಕ್ಯಾನಿಂಗ್ ಐತೆ, ಆಮೇಲೆ ಓದ್ಕೊಂಡ್ರಪ್ಪ 2:30 ಬಸ್ಗೆ ಅಂದರು ಸರ್. ನಮಗೆ 12:30 ಈ ವಿಚಾರ ಗೊತ್ತಾಗಿ ನಾವು ನಿನ್ನೆ ಸಿಂದ ಉಂಡೆ ಇಲ್ಲ ಸರ್, ಗಂಡ ಹೆಂಡ್ತೀವಿ. ಪಾಪಗೆ ಹಿಂಗೆ ಆತಲ್ಲ ಅಂತೇಳಿ ನಿನ್ನೆ ಸಳಮೈ 12 ಗಂಟೆ ಫೋನ್ ಮಾಡಿದ್ದೀನಿ. ನಾವು ಉಣ್ಣ ಕಟ್ಕೊಂಡರು ವಾಪಸ್ ಎದ್ದಿ ಸರ್. ನಿನ್ನೆ ಸುಂಡರದು ಬಿಟ್ಟರೆ ಬೆಳಗ್ಗೆ ಇರ್ತೀನಿ, ಇನ್ನೂ ಉಂಡಿಲ್ಲ ಸರ್ ನಾವು.
ಎಷ್ಟು ಜನ ಮಕ್ಕಳು?
ನನಗೊಂದು ಹೆಣ್ಣು ಒಂದು ಗಂಡು ಸರ್. ಈ ಕಿರಿಯಳು ಹಿರಿಯನೊಬ್ಬ ಮಗ, ಅವನು ಯಾಗಪ್ಪ ಸರ್ ಮೂಕ.
ಹ್ಞೂ.
Bureau report PM Gangadhar, Bharat Vaibhav news, Molakalmuru.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.